ನಮಸ್ಕಾರ ಆತ್ಮೀಯರೇ, media house ಗೆ ಸ್ವಾಗತ. Bigg boss ಮನೆಯಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಊಹಿಸೋದಿಕ್ಕೂ ಆಗಲ್ಲ. ಎಷ್ಟು ದಿನ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತೆ, ಆ ವಾರ ಆಗುತ್ತೆ ಈ ವಾರ ಆಗುತ್ತೆ ಅಂತ ಬರೀ ಸುದ್ದಿ ಆಗ್ತಾ ಇತ್ತು ಅಷ್ಟೇ. ಆದರೆ ಮಿಡ್ ನೈಟ್ ಎಲಿಮಿನೇಷನ್ ಬಗ್ಗೆ ಎಲ್ಲೂ ಸುಳಿವು ಕೊಟ್ಟಿರಲಿಲ್ಲ. ಆದರೆ ಈಗ ಇದ್ದಕ್ಕಿದ್ದಂತೆ ಮಿಡ್ ನೈಟ್ ಎಲಿಮಿನೇಷನ್ ಸಹ ನಡೆದು ಹೋಗಿದೆ. ಇನ್ನೇನು Bigg boss ಮುಗಿಯೋದಕ್ಕೆ ಇನ್ನೆರಡು ವಾರ ಬಾಕಿ ಇರುವಾಗಲೇ ಮಹಾ ಎಲಿಮಿನೇಷನ್ ಮಾಡಿದ್ದಾರೆ. ಅದು ಸಹ ಕಿಚ್ಚನ ವಾರದ ಪಂಚಾಯಿತಿ ಮುಗಿತಾ ಇದ್ದಂತೆ ಮೂವರನ್ನು ಮನೆಯಿಂದ ಹೊರಹಾಕಿದ್ದಾರೆ. ಈ ವಾರ ಎಲಿಮಿನೇಷನ್ ಇಲ್ಲ ಅನ್ನೋ ಖುಷಿಯಲ್ಲಿದ್ದವರಿಗೆ ಏಕಾಏಕಿ ಡಬಲ್ ಅಲ್ಲ ತ್ರಿಬಲ್ ಶಾಕ್ ಕೊಟ್ಟಿದ್ದಾರೆ. 9 ಮಂದಿ ಇದ್ದ ಮನೆಯಲ್ಲೀಗ ಬರೀ 6 ಮಂದಿ ಉಳ್ಕೊಂಡಿದ್ದಾರೆ. ಎಷ್ಟು ದಿನ Bigg boss ಮನೆಯಲ್ಲಿ ತುಂಬಿ ತುಳುಕ್ತಾ ಇದ್ದ ಸ್ಪರ್ಧಿಗಳು ಏಕಾಏಕಿ ಹೊರಟು ಹೋಗಿದ್ದಾರೆ. ಅದು ಸಹ ವಾರದ ಆರಂಭದಲ್ಲೇ. ಇಂತಹದೊಂದು ಮಹಾ ಎಲಿಮಿನೇಷನ್ ಮಾಡಿದ್ದಕ್ಕೆ ಇಡೀ Bigg boss ಮನೆ ಶಾಕ್ ಆಗಿದೆ. ಇಷ್ಟು ದಿನ ಇದ್ದಿದ್ದು ಒಂದ್ ಲೆಕ್ಕ, ಇನ್ಮೇಲಿದ್ದು ಒಂದ್ ಲೆಕ್ಕ ಅನ್ನೋದನ್ನ Bigg boss ತೋರಿಸ್ಕೊಟ್ಟಿದೆ. ಹಾಗಾದ್ರೆ ಯಾರೆಲ್ಲ ಔಟ್ ಆಗಿದ್ದಾರೆ, ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಮನೆಯಿಂದ ಹೊರ ಹೋಗೋ ಮೂವರು ಸ್ಪರ್ಧಿಗಳು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮುಗಿಯೋ ದಿನ ಇನ್ನೇನು ಹತ್ರ ಬರ್ತಾ ಇದೆ. ಜನವರಿ 26 ಅಂದ್ರೆ ಗಣರಾಜ್ಯೋತ್ಸವ ದಿನವೇ ಬಿಗ್ ಬಾಸ್ಗೆ ಮಹಾ ತೆರೆ ಬೀಳಲಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಒಂದು ವೇಳೆ ಜನವರಿ 26ಕ್ಕೆ Bigg boss ಮುಗಿಯುತ್ತೆ ಅನ್ನೋದಾದ್ರೆ ಇನ್ನೇನು 2 ವಾರ ಮಾತ್ರ ಬಾಕಿ ಇದೆ. ಹೀಗಾಗಿ Bigg boss ಮನೆ ಖಾಲಿ ಆಗೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ತುಂಬಿ ತುಳುಕ್ತಾ ಇದ್ದ Bigg boss ಮನೆಯಲ್ಲಿ ಸೋಮವಾರದಿಂದ ಇರೋದು ಜಸ್ಟ್ 6 ಮಂದಿ ಮಾತ್ರ. ಆತ್ಮೀಯರೇ, ಈ ವಾರ ಎಲಿಮಿನೇಷನ್ ಇರೋದಿಲ್ಲ, ಯಾಕಂದ್ರೆ ನಾಮಿನೇಷನ್ ಪ್ರಕ್ರಿಯೆ ಆಗಿಲ್ಲ. ಹೀಗಾಗಿ ಈ ವಾರ ಎಲಿಮಿನೇಷನ್ ಇಲ್ಲ. ಇದು Bigg boss ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳಿಗೂ ಗೊತ್ತಿದೆ. ಹೀಗಾಗಿ ಈ ವಾರ ಬಚಾವ್ ಆದ್ವಿ ಅನ್ನೋ ಖುಷಿಯಲ್ಲಿದ್ದವರಿಗೆ ಒಂದೇ ಒಂದು ಬಾರಿಗೆ Bigg boss ಶಾಕ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರ ವಾರದ ಪಂಚಾಯಿತಿಯಲ್ಲಿ ಎಲಿಮಿನೇಷನ್ ಇಲ್ಲ, ಹಾಗಂತ ಖುಷಿಯಾಗಿರಬೇಡಿ. ನಾನು ಹೋಗ್ತಿದ್ದಂತೆ ಯಾವಾಗ ಬೇಕಾದರೂ ಬಿಗ್ ಶಾಕ್ ಎದುರಾಗಬಹುದು. ಇವತ್ತು ಪಾರಾದ್ವಿ ಅನ್ನೋ ಖುಷಿಯಲ್ಲಿದ್ದವರು ಏಕಾಏಕಿ ಮನೆಗೆ ಹೋಗಬಹುದು. ಯಾರು ಯಾವ ಕ್ಷಣದಲ್ಲಿ ಹೋಗ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಅದು ಒಬ್ಬರೂ ಆಗಬಹುದು, ಇಬ್ಬರೂ ಆಗಬಹುದು, ಅಲ್ಲ ಮೂವರು ಒಂದೇ ದಿನ ಹೋಗಬಹುದು ಅನ್ನೋ ಹಿಂಟ್ ಕೊಟ್ಟಿದ್ರು. ಈಗ ನಿಮ್ಮಲ್ಲೊಂದು ಪ್ರಶ್ನೆ ಮೂಡಿರಬಹುದು, ಕಿಚ್ಚನ ವಾರದ ಪಂಚಾಯಿತಿಯೇ ಆಗಿಲ್ಲ, ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯ್ತು ಅಂತ. ಆತ್ಮೀಯರೇ, ಕಿಚ್ಚನ ವಾರದ ಪಂಚಾಯತ್ ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ ನಿಜ, ಆದರೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಶನಿವಾರ ಹಾಗೂ ಭಾನುವಾರ ಎರಡೂ ದಿನದ ಎಪಿಸೋಡ್ ಶೂಟ್ ಆಗಿದೆ. ಹೀಗಾಗಿ ಏನಾಗಿದೆ ಅನ್ನೋ ಸುದ್ದಿ ಹೊರಬಿದ್ದಿರೋದು. ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಬರೀ ಮೋಜು ಮಸ್ತಿಯಷ್ಟೇ ಇತ್ತು. ಯಾರಿಗೂ ಕ್ಲಾಸ್ ಇಲ್ಲ, ಎಲಿಮಿನೇಷನೂ ಇಲ್ಲ. ಕ್ಲಾಸ್ ತೆಗೆದುಕೊಳ್ಳೋದಕ್ಕೆ ಈ ವಾರ ಟಾಸ್ಕ್ ಇರಲಿಲ್ಲ. ಹೀಗಾಗಿ ಫುಲ್ ಮಸ್ತಿ ಮಾಡಿದ್ದಾರೆ. ಆದರೆ ಈ ಮಸ್ತಿ ಬಹಳ ದಿನ ಉಳಿದಿಲ್ಲ. ಸುದೀಪ್ ಹೋದ ಒಂದೇ ದಿನಕ್ಕೆ ಎಲ್ಲ ಸಂತೋಷವನ್ನ Bigg boss ಕಿತ್ಕೊಂಡಿದೆ. ಆತ್ಮೀಯರೇ, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಒಂದೇ ದಿನ ಮೂವರು ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಾರೆ.
ಸದ್ಯಕ್ಕೆ Bigg boss ನಲ್ಲಿರೋದು 9 ಮಂದಿ. ಈ 9 ಮಂದಿಯಲ್ಲಿ 5 ಟಾಪ್ 5ಗೆ ಹೋಗ್ತಾರೆ. ಹೀಗಾಗಿ 4 ಮಂದಿಯನ್ನ ಮನೆಯಿಂದ ಕಳಿಸ್ಲೇಬೇಕಿದೆ. ಅದ್ಯಾರು ಅನ್ನೋದೇ ಬಹುತೇಕರನ್ನ ತುಂಬಾ ಕಾಡಿತ್ತು. ಅದಕ್ಕೀಗ ಉತ್ತರ ಸಿಕ್ಕಿದೆ. ತ್ರಿವಿಕ್ರಮ್, ರಜತ್, ಹನುಮಂತ, ಮಂಜು ಹಾಗೂ ಭವ್ಯ ಈ 5 ಟಾಪ್ 5ನಲ್ಲಿ ಇರೋದು ಪಕ್ಕ. ಯಾಕಂದ್ರೆ ಈ 5 ಕೂಡ ಟಾಪ್ 5ನಲ್ಲಿ ಇರೋದಕ್ಕೆ ಸೂಟೇಬಲ್ ಇರೋ ಕಂಟೆಸ್ಟೆಂಟ್ಗಳೇ. ಟಾಸ್ಕ್ ಆಗಿರಲಿ, ಎಂಟರ್ಟೈನ್ಮೆಂಟ್ ಆಗಿರಬಹುದು, ಕೊನೆಗೆ ಜಗಳ ಆಡೋದು ಆಗಿರಬಹುದು, ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಮುಂದಿದ್ದ ಸ್ಪರ್ಧಿಗಳು. ಉಳಿದ ನಾಲ್ವರಿಗೆ ಹೋಲಿಸಿಕೊಂಡ್ರೆ ಈ 5ರ ಪರ್ಫಾರ್ಮೆನ್ಸ್ ಸೂಪರ್. ಹೀಗಾಗಿಯೇ ಈ 5 ಟಾಪ್ 5ಗೆ ಹೋಗೋದು ಖಾಯಂ ಅನ್ನೋ ಮಾತಿದೆ. ಆತ್ಮೀಯರೇ, ಇನ್ನು 5ರನ್ನ ಬಿಟ್ರೆ ಉಳಿದಿರೋದು ಧನ್ರಾಜ್, ಗೌತಮಿ, ಚೈತ್ರ ಮತ್ತು ಮೋಕ್ಷಿತ. ಈ ನಾಲ್ವರಲ್ಲೇ ಮೂವರನ್ನ ಏಕಾಏಕಿ ಎಲಿಮಿನೇಷನ್ ಮಾಡಲಾಗಿದೆಯಂತೆ. ಅದು ಕೂಡ ಮಿಡ್ ನೈಟ್ ಎಲಿಮಿನೇಷನ್ ಮೂಲಕ ಒಂದೇ ರಾತ್ರಿ ಮೂವರನ್ನ ಮನೆಯಿಂದ ಹೊರದಬ್ಬಿದ್ದಾರೆ. ಆತ್ಮೀಯರೇ, ಉಳಿದಿರೋ ನಾಲ್ವರಲ್ಲಿ ಉತ್ತಮ ಸ್ಪರ್ಧಿ ಅಂದ್ರೆ ಅದು ಧನ್ರಾಜ್. ಧನ್ರಾಜ್ ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಟಾಸ್ಕ್ ವಿಷಯ ಬರಲಿ, ಮಾತನಾಡೋದೇ ಆಗಿರ್ಲಿ, ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಮುಂದಿದ್ದಾರೆ. ಆದ್ರೆ ಏನ್ ಮಾಡೋದು, ಕಾಲ ಮಿಂಚ್ ಹೋಗಿದೆ. ಹೀಗಾಗಿ ಧನ್ರಾಜ್ ಕೂಡ ಈ ವಾರ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇವರೊಬ್ಬರ ವಿಷಯದಲ್ಲಿ ಇನ್ನೂ ಗೊಂದಲ ಇದೆ. ಧನ್ರಾಜ್ ಅಥವಾ ಗೌತಮಿಯಲ್ಲಿ ಯಾರು ಸೇವ್ ಆಗಿದ್ದು ಅನ್ನೋದರ ಪಕ್ಕಾ ಮಾಹಿತಿ ಸಿಗ್ತಿಲ್ಲ. ಇನ್ನುಳಿದಂತೆ ಮೋಕ್ಷಿತಾ ಮತ್ತು ಚೈತ್ರ. ಆತ್ಮಿಕೆರೆ, ಚೈತ್ರ ಹಾಗೂ ಮೋಕ್ಷಿತಾ ಹೇಳ್ಕೊಳ್ಳುವಂತ ಒಂದೇ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಹಾಗೆ ನೋಡಿದ್ರೆ ಮೋಕ್ಷಿತಾ ನಿಜಕ್ಕೂ ಡಮ್ಮಿ ಕ್ಯಾಂಡಿಡೇಟ್. ಇಷ್ಟು ದಿನ ಅದ್ಹೇಗ್ ಉಳ್ಕೊಂಡ್ರು ಅನ್ನೋದೇ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಒಂದೇ ಒಂದು ಟಾಸ್ಕ್ ಅನ್ನ ಅದ್ಭುತವಾಗಿ ಮಾಡಿಲ್ಲ. ಇನ್ನೂ ಕ್ಯಾಪ್ಟನ್ ಆಗೋದಕ್ಕೆ ಆಗ್ಲಿಲ್ಲ. ಐಶ್ವರ್ಯ ಶಿಶಿರ್ಗೆ ಹೋಲಿಸಿಕೊಂಡ್ರೆ ಇವರು ಯಾವತ್ತೋ ಮನೆ ಹೋಗಬೇಕಿತ್ತು. ಆದ್ರೆ ಲಕ್ ಅನ್ನೋದು ಮೋಕ್ಷಿತಾ ಕಡೆ ಇದೆ ಅನ್ಸುತ್ತೆ. ಹೀಗಾಗಿ ಸೇವ್ ಆಗ್ತಾನೆ ಬಂದಿದ್ದಾರೆ. ಆದ್ರೆ ಈ ವಾರ ಆಟ ಮುಗಿದಿದೆ. ಇನ್ನು ಚೈತ್ರ ಸಹ ಈ ವಾರ ತಮ್ಮ ಆಟ ಮುಗಿಸಿದ್ದಾರೆ. ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಅನ್ನೋದು ಬಂದಾಗ ಹೇಳೋದೊಂದೇ ಡೈಲಾಗ್, ಮುಂದಿನ ವಾರದಿಂದ ನನ್ನ ಆಟದ ಶೈಲಿ ಬದಲಾಗುತ್ತೆ, ನಾನೇನನ್ನೋದನ್ನ ತೋರಿಸ್ತೀನಿ, ಎಲ್ಲರ ಮುಖವಾಡ ಕಳಚ್ತೀನಿ ಅಂತ. ಬೇರೆಯವರ ಮುಖವಾಡ ಕಳಚೋದಕ್ಕೆ ಹೋಗಿ ಪ್ರತಿ ವಾರ ತಮ್ಮ ಮುಖವಾಡವನ್ನೇ ಕಳಚ್ಕೊಳ್ತಿದ್ದಾರೆ. ಆದ್ರೂ ಈ ಡಮ್ಮಿ ಡೈಲಾಗ್ ಹೊಡೆಯೋದು ಮಾತ್ರ ಬಿಟ್ಟಿಲ್ಲ. ಈ ವಾರ ಕೂಡ ಇದೇ ಡೈಲಾಗ್ ಹೊಡೆಯುತ್ತಿದ್ದಾರೆ. ಸುದೀಪ್ ಬರೆದ ಲೆಟರ್ ಓದ್ತಾ ಮುಂದಿನ ವಾರ ನಾನೇನು ಅನ್ನೋದನ್ನ ತೋರಿಸ್ತೀನಿ ಅಂತ ಮತ್ತದೇ ರೀಲ್ಸ್ ಸುತ್ತಿದ್ದಾರೆ. ನೋಡೋ ಜನರಾದ್ರೂ ಎಷ್ಟು ದಿನ ಅಂತ ಕೇಳಿದ್ದನ್ನ ಕೇಳ್ತಾರೆ. Bigg boss ಮುಗಿತಾ ಬಂತು. Bigg boss ಚೈತ್ರ ಹಾರಾಟ ಚೀರಾಟ ಸಾಕಾಯಿತು ಅನ್ಸುತ್ತೆ. ಹೀಗಾಗಿ ಈ ವಾರ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.